ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
Thank you Appu sir. So Appu sir ಬಗ್ಗೆ ಅವ್ರಿಗೂ ಗೊತ್ತು, I am a biggest fan ಅಂತ. ಸೊ ನಾನೊಬ್ಳೇ ಅಲ್ಲ, ನಮ್ಮ ತಾಯಿ ಕೂಡ. ಆ, ನಾವು Akash film, I was like school, ನಾನು ಟೆಂತ್ ಸ್ಟ್ಯಾಂಡರ್ಡ್ ಮಾಡ್ತಾ ಇದ್ದೆ. ಸೊ ಅವಾಗ್ಲೂ ಚಕ್ಕರ್ ಹಾಕೊಂಡು ನಮ್ಮಮ್ಮ ನಂಗೆ ಕರ್ಕೊಂಡು ಹೋಗೋರು ಇವ್ರ ಫಿಲಮ್ ತೋರ್ಸೋದಿಕ್ಕೆ. ಸೊ ಇವತ್ತು ಒಂದೇ ಸ್ಟೇಜ್ ಮೇಲೆ ನಾವು ಶೇರ್ ಮಾಡ್ತಾರೆ, it is like a dream come true. And Chambal ಬಗ್ಗೆ ಒಂದ್ ಒಳ್ಳೆ ಫಿಲ್ಮ್ ನಲ್ಲಿ ಆ, ಒಂದ್ ಒಳ್ಳೆ ಕ್ಯಾರೆಕ್ಟರ್ ಮಾಡಿದೀನಿ ಅನ್ನೋ ಒಂದು ಆ, ಖುಷಿ ಇದೆ ಅಂಡ್ ತೃಪ್ತಿ ಕೂಡ ಇದೆ, because I work with a very good director ಅಂತ. So thanks for the opportunity and it was nice working with you Satish. So ಇನ್ನೆಲ್ಲರಿಗೂ ಮಾಧ್ಯಮಕ್ಕೆ ನಿಮ್ಮ ಸಹಾಯ ಆ, ಸಹಕಾರ ಇರಲೇಬೇಕು ಒಂದು ಫಿಲ್ಮ್ ರಿಲೀಸ್ ಆಗ್ಬೇಕು, because ಜನರಿಗೆ ತಲುಪಿಸೋದಕ್ಕೆ ನಿಮ್ಮ ಮೂಲಕನೇ ನಾವು ತಲುಪಿಸ್ಬೋದು. ಸೊ ದಯವಿಟ್ಟು ನಿಮ್ಮ ಸಹಕಾರ ಕೂಡ ನಮಗೆ ಬೇಕು. Thank you so much.